Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ಸೂಪರ್ವಾಗಿದ್ದೀನಿ. ಇವತ್ತು ನಾವೆಲ್ಲರೂ ಮೈಸೂರಿಗೆ ಬಂದಿದ್ದೀವಿ. ಇವತ್ತಿನ ಬ್ಲಾಗ್ ನಾವೆಲ್ಲ ಹೋಗ್ತೀವಿ ಅಂತ ಒಂದು ರ್ಯಾಂಡಮ್ ಆಗಿ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. Let's start.
ಎಲ್ಲೆಲ್ಲಿ ಹೋಗ್ತೀವಿ?
ಸೊ ಇವತ್ತು ಮೈಸೂರು ಬಂದಿರೋದ್ರಿಂದ ಅಣ್ಣ ನಾವಿಬ್ರು ಆಟಾಡ್ಸೋದಕ್ಕೆ ಅಂತ ಮಾಲಿಗೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದಾನೆ. ಅಲ್ಲಿ ಯಾವ್ಯಾವ ಗೇಮ್ ಆಡ್ತೀವಿ ಅಂತ ನೋಡೋಣ ಬನ್ನಿ.
ನೋಡಿ, ಇಬ್ರು ಒಂದೇ ಕಲರ್ ಡ್ರೆಸ್ ಹಾಕೊಂಡಿದ್ದಾರೆ. ನಮ್ಮನ್ನು ಬಿಟ್ಟು ಮ್ಯಾಚ್ ಮಾಡಿದ್ದಾರೆ.
ತಡೀರಾ.
ಬನ್ನಿ, ಇವಾಗ ಎಲ್ಲೆಲ್ಲ ಹೋಗೋಣ ಬನ್ನಿ. ಚೋಟು, ಎಲ್ಲೋ ಕಣ?
3/4 ಲೆಗ್ಗಿನ ಹಾಕೊಂಡು ಇದಾಗ್ತಾರೆ.
ಅದೇ ಯಾರ್ದು ಚಪ್ಪಲಿ?
ಯಾರಿಗೆ ಯಾರ್ಯಾರು ಕಲ್ತಿದ್ದೆ ನೀನು?
ನೋಡಿ, ಇಲ್ಲಿ ಎಷ್ಟು ದೊಡ್ಡದು ಹಾಕೊಂಡಿದ್ದಾನೆ ಅಂತ ನೋಡಿ ನೋಡಿ.
ಚಿನ್ನಿ, ನನ್ನ ಮೊಬೈಲ್ ತಗೊಂಡಿಲ್ಲ, ತಗ.
ಏನ್ ಮಾಡ್ತಿದ್ಯಾ?
ತಗಲ್ಲ, ನನ್ನ ಫೋನ.
ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ? ಏನದು? ಏನದು?
ಇಲ್ಲೇ ಅಲ್ಲೇ ಇರ್ಬೇಕಲ್ಲ ಮನುಷ್ಯನ.
ಏನದು ಪುಟಾಣಿ? ಏನದು? ಕ್ಲೀನ್ ಮಾಡ್ತಾ ಇದ್ಯಾ? ಕ್ಲೀನ್ ಮಾಡ್ತಾ ಇದ್ಯಾ? ಅಲ್ಲೆಲ್ಲ ಗಲೀಜಾಗಿದ್ಯಾ?
ಮೂರು ಜನಕ್ಕ
ಹಾ.
30 ರೂಪಾಯಿ ಇಲ್ಲ.
ಎಲ್ಲೋಗೋಣ, ಎಲ್ಲೋಗೋಣ ನಾವು? ಬಾಯ್ ಮಗು.
ನನ್ನ ಫೋನ್ ಕೊಡೆ.
ಹೆಂಗೆ ಬಾಯ್? ಅದೇನಾಗುತ್ತೆ? ಏ, ನಾಯಿ ಏನು ಮಾಡುತ್ತೆ? ಅದು ಬಾಲಿಗೋಸ್ಕರನೇ ಹೋಗ್ತಾ ಇರೋದು. ಅದೇನು ಮಾಡಲ್ಲ.
ಇವಾಗ ಹೋಗ್ತಾ ಇದ್ದೀವಿ.
ನಡ್ಕೊಂಡು ಹೋಗ್ತಾ ಇದೀವಿ, ಆಟೋಲ್ಲಿ ಹೋಗ್ತಾ ಇಲ್ಲ. ಮನೆಯಿಂದ ನಿಯರ್ ಇದೆ, ಸೊ ಹೋಗ್ತಾ ಇದೀವಿ. ನಮ್ಮ ಅಕ್ಕವ್ರ ಮನೆ ಮೈಸೂರಲ್ಲಿರುವಂಥ ರೋಡ್ ಇದು. ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ. ಬಾ. ಹಾಯ್ ಬೆಬ್ಸ್, ಹಾಯ್. ಭಯ ಪಡುತ್ತಿರುವ ಏಕೈಕ ವ್ಯಕ್ತಿ ಪಾಪು. ಅಯ್ಯೋ, ನನ್ನನ್ನು ನೋಡು. ಹಾಂ, ಏನಾಗುತ್ತೆ? ಏನು ಅನ್ನಿಸ್ತಿದೆ ನಿಮ್ಮ ಅಭಿಪ್ರಾಯ?
ಫಸ್ಟ್ ಬರ್ತೀವಿ.
ಏನ್ ಅನ್ನಿಸ್ತಿದೆ? ಇವಾಗ ನೋಡಿ, ಅವ್ರು ಇಳಿಯೋದು ಯಾವ ರೀತಿ ಇಳಿತಾರೆ ಅಂತ ನೋಡಿ. ನನ್ನನ್ನು ಬೀಳಿಸ್ಬಿಟ್ಟು ಇಳಿತಾರೆ ನೋಡಿ. ಹಾ, ಸ್ವಿಮ್ಮಿಂಗಾ?
ಮಕ್ಕಳಿಗೆ ಇಲ್ಲಿದೆ, ಫಸ್ಟ್ ಇವ್ರಿಗೆ ಆಟ ಆಡ್ಸೋಣ.
ಮಕ್ಕಳಿಗೆ ಆಟ ಆಡ್ತಾನೆ ಅವನು.
ಅವ್ನು ಆಡೋದು.
ಹಾಂ. ತಿನ್ಬಿಟ್ಟು ಹೋಗೋಣ, ಏನಾದ್ರು ತಿನ್ಬಿಡೋಣ, ಆಯ್ತಾ?
Gaming ಆಡ್ತಾ ಇದ್ದಾರೆ ಮಕ್ಕಳು. ಹಾಯ್ ಟೀಮ್. ನೀಟಾಗಿ ಹೋಗಿ, ಹೆಂಗ್ ಬೇಕಂಗ್ ಹೋಗ್ಬೇಡ, ಹೆಂಗ್ ಬೇಕಂಗ್ ಹೋಗ್ಬೇಡ. ಹೋಯ್ತು ಹೋಯ್ತು. ಗೇರೆಲ್ಲ ಹಾಕಕ್ ಹೋಯ್ತಾನೆ. ಸರಿ, ಸ್ಟಡಿ ಮಾಡ್ಕ. ಹಾಂ, ನಡಿ, ಹಂಗೆ ಹಂಗೆ left, right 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 right.
ಗೊತ್ತು. gaming ಎಲ್ಲ ಮುಗೀತು. ಇನ್ನ ಎಲ್ಲಿಗೆ ಹೊರಟಿದೀವಿ? ಎಲ್ಲಿಗವ? ತಿನ್ನಲು. ಆಟ ಆಡಿದ ತಕ್ಷಣನೇ ಹೊಟ್ಟೆ ಹಸಿವಾಗಿದೆ, ಸೊ ತಿನ್ನಲು. ಇವಾಗ ನೋಡಿ.
500 ಹೋಗಿದ್ದೆ, 600, 3000 ರೂಪಾಯಿ
ಅಲ್ಲ, ಇದಕ್ಕೆ ಹೋಗೋಣ ಬಾ, ಗ್ರ್ಯಾಂಡ್ ಫ್ಯಾಕ್ಟ್ರಿ ನೋಡಿ. ಬಾಯ್. ಏನು? ಅವಳ ಮನೆ.
ನೋಡಿ ಫ್ರೆಂಡ್ಸ್, ನನ್ನ ಮಗಳು ಮಗು ತಾಯಿ ಥರ ಮಗು ಇಟ್ಕೊಂಡು ಬರ್ತಿದ್ದಾಳೆ ನೋಡಿ, ಮಲಗಿದ್ದಾಳೆ ನನ್ನ ಬೇಬಿ. ಹೆಂಗಿತ್ತವ ಔಟಿಂಗು?
ಚೆನ್ನಾಗಿ.
ಚೆನ್ನಾಗಿರ್ಲಿಲ್ವಾ? ಯಾಕೆ?
ನಯಾ ಪೈಸೆ ತಿಂದಿಲ್ಲ ಅದಕ್ಕೆ.
ತಿಂದ್ರಲ್ಲ ಏನೇನು ಏನೇನು ಶಾಪಿಂಗ್ ಮಾಡಿದ್ರೆ, ಏನೇನು ತಿಂದ್ರ ಮಗು? ಇವತ್ತಿನ ಡೇ ಹೇಗಿತ್ತು ಮಗು?
ಚೆನ್ನಾಗಿತ್ತು. ಗೇಮ್ಸ್ ಎಲ್ಲ ಆಡಿದ್ವಿ, ಆಮೇಲೆ ಸ್ವಲ್ಪ ಹೊತ್ತು ಶಾಪಿಂಗ್ ಮಾಡಿದ್ವಿ. ನೋಡೋದಕ್ಕೂ ಚೆನ್ನಾಗಿತ್ತು, ಸುತ್ತಾಡೋದಕ್ಕೂ ಚೆನ್ನಾಗಿತ್ತು. ಎಲ್ಲರೂ ಇದ್ವಲ್ಲ, ಟೈಮ್ ಪಾಸ್ ಆಗಿ ಗೊತ್ತಾಗಲಿಲ್ಲ. ಇವಾಗ ಗೊತ್ತಾಗ್ತಿದೆ ಎಷ್ಟು ನಡೆದ್ವಿ ಅಂತ. ಚೆನ್ನಾಗಿತ್ತು.
ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರೋ ಲೈಕ್ ಅಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ, ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್.
ಬಾಯ್.